ನಮಸ್ತೆ ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳ ಕುಂಭ ರಾಶಿಯ ಮಾಸ ಭವಿಷ್ಯವನ್ನ ಹೇಳ್ತಾ ಹೋಗ್ತೇನೆ. ಕುಂಭ ರಾಶಿಯವರಿಗೆ ಯಾವ ರೀತಿ ಗ್ರಹಗಳು ಫಲ ಮತ್ತೆ ಶುಭ ಫಲಗಳನ್ನ ಕೊಡ್ತಾ ಹೋಗ್ತವೆ, ಅಶುಭ ಫಲಗಳನ್ನ ಕೊಡ್ತಾ ಹೋಗ್ತವೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ನೋಡೋಣ ಬನ್ನಿ. ನೋಡಿ, ಕುಂಭ ರಾಶಿ, ರಾಶಿಯಲ್ಲಿ ರಾಹು, ಮನಸ್ಸಿಗೆ ನೆಮ್ಮದಿ ಇರಲ್ಲ, ಎಲ್ಲ ಒಂದ್ ಕಡೆ ತಳಮಳ ಸ್ಟಾರ್ಟ್ ಆಗ್ತಿರುತ್ತೆ. ಅದ್ರಲ್ಲೂ 17ರ ನಂತರ ತುಂಬಾ ಏರುಪೇರಾಗ್ತಾ ಹೋಗ್ತದೆ. ಮತ್ತೆ ರಾಶಿ ಅಧಿಪತಿ 12ನೇ ಅಧಿಪತಿ ಶನಿ ಎರಡನೇ ಮನೆಯಲ್ಲಿ ಇರೋದ್ರಿಂದ ಕುಟುಂಬದಲ್ಲಿ ಜಗಳ, ಕದನ ಇದೆಲ್ಲ ಆಗ್ತಿರುತ್ತೆ. ಅಂದ್ರೆ ದುಡ್ಡಿಗೇನು ನಿಮಗ್ ಬರ ಇಲ್ಲ, ಯಾವ್ದೋ ಒಂದ್ ಕಡೆ ಧನಸ್ಥಾನದಲ್ಲಿ ಶನಿ ಯೋಗವನ್ನೇ ಕೊಡ್ತಾನೆ. ಆದ್ರೆ ಎಲ್ಲೋ ಒಂದ್ ಕಡೆ ನಿಮ್ಗೆ ಕುಟುಂಬದಲ್ಲಿ ಕಲಹಗಳು ಉಂಟಾಗ್ತಾ ಹೋಗ್ತವೆ, ಜಗಳಗಳು ಉಂಟಾಗ್ತಾ ಹೋಗ್ತವೆ. ಹಾಗೆ ಈ ಒಂದು ತಿಂಗಳು ಸೆಪ್ಟೆಂಬರ್ ತಿಂಗಳಲ್ಲಿ ಹಣಕಾಸಿನ ಮುಗ್ಗಟ್ಟು ಕೂಡ ಸ್ವಲ್ಪ ಕಾಣಿಸ್ಕೊಳ್ಬಹುದು. ಮಕ್ಕಳಿಂದ ಲಾಭ ಕೂಡ ಇದೆ, ಕುಂಭರಾಶಿಯವರ ಮಕ್ಕಳಿಂದ ಲಾಭ ಕೂಡ ಇರುತ್ತೆ. ಯಾಕಂದ್ರೆ ನೋಡಿ, ಶುಕ್ರ ಐದನೇ ಮನೆಯ ಶುಕ್ರ ಮಿಥುನ ರಾಶಿಯಲ್ಲಿ ಗುರು ಇರೋದ್ರಿಂದ ಅವನ ಒಂದು ನೇರ ದೃಷ್ಟಿ ಧನು ರಾಶಿಗೆ ಬೀಳೋದ್ರಿಂದ, ಅಂದ್ರೆ ಒಂಬತ್ತನೇ ಮನೆ ಕುಂಭರಾಶಿಗೆ 10ನೇ ಮನೆ ಅವನಾಗಿರೋದ್ರಿಂದ, 11ನೇ ಮನೆ ಅವನಾಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಮಕ್ಕಳಿಂದ ಸುಖ, ಸಂತೋಷ, ಲಾಭವನ್ನ ಕೂಡ ನೋಡ್ತೀರಾ ಅಂತ ಹೇಳ್ತೀನಿ. ಹಾಗೆ ನೋಡಿ, ಐದನೇ ಮನೆ ಅಧಿಪತಿ ಬುಧ ಎಂಟನೇ ಮನೆಗೆ ಹೋಗಿರೋದ್ರಿಂದ ಆರೋಗ್ಯ ಕೂಡ ಕೆಡುತ್ತೆ ಕುಂಭರಾಶಿಯವ್ರಿಗೆ. ಸೆಪ್ಟೆಂಬರ್ 17ರ ನಂತರ ತುಂಬಾ ಕೇರ್ಫುಲ್ ಆಗಿ ನಿಮ್ಮ ಆರೋಗ್ಯದ ಮೇಲೆ ಗಮನ ಇಟ್ಕೊಳ್ಳಿ. ಮತ್ತೆ ಗಂಡ ಹೆಂಡತಿ ನಡುವೆ ಜಗಳ, ಕಿತ್ತಾಟ, ಸ್ವಲ್ಪ ಕಿರಿಕಿರಿ ಕೂಡ ಅನುಭವಿಸ್ತೀರಾ ಅಂತ ಹೇಳ್ತೀನಿ. ಮತ್ತೆ 8ರಲ್ಲಿ ರವಿ ಮತ್ತೆ ಬುಧ, ಸೂರ್ಯ ಮತ್ತೆ ಬುಧ ಇರೋದ್ರಿಂದ ಕುಂಭರಾಶಿಯವರಿಗೆ ಹೃದಯ ಸಂಬಂಧ ಕಾಯಿಲೆಗಳು ಅತಿ ಹೆಚ್ಚು ಕಾಡಬಹುದು. ಹಾಗಾಗಿ ನಿಮ್ಮ ಒಂದು ಮೆಡಿಕಲ್ ಪವರ್ ಏನಿದೆ ಅದನ್ನ ಆಗಾಗ ಚೆಕ್ ಮಾಡಿಸ್ಕೊಳ್ತಾ ಇರಿ. ಮತ್ತೆ ತುಂಬಾ ಒತ್ತಡವನ್ನ ತಗೊಳ್ಬೇಡಿ ಅಂತ ಹೇಳ್ತೀನಿ. ಮತ್ತೆ ನೋಡಿ, ಕುಂಭರಾಶಿಯವರಿಗೆ ಕುಜ ಕೂಡ ಯಾಕಂದ್ರೆ 8ರಲ್ಲಿ ಸೂರ್ಯ ಮತ್ತೆ ಬುಧ ಇರ್ತಾರೆ, 9ರಲ್ಲಿ ಕುಜ ಇರೋದ್ರಿಂದ ಎಲ್ಲ ಒಂದ್ ಕಡೆ ನಿಮ್ಗೆ ಹಿರಿಯರಿಂದ ಏನಾದ್ರೂ ಗಿಫ್ಟ್ ಸಿಕ್ಬೋದು ಅಥವಾ ಹಿರಿಯರ ಒಂದು ಆಶೀರ್ವಾದ ಕೂಡ ನಿಮ್ಗೆ ಸಿಕ್ಬೋದು ಅಂತ ಹೇಳ್ತೀನಿ. ಹಾಗಾಗಿ ಅಥವಾ ನಿಮ್ಗೆ ಯಾವ್ದಾದ್ರೂ ಹಳೆಯ ಆಸ್ತಿ, ಹಳೆಯ ದುಡ್ಡು ಬರೋದಿದ್ರೆ ಅದು ಕೂಡ ನಿಮ್ ಕೈ ಸೇರುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನ ಕೊಡ್ತಾ ಕುಂಭರಾಶಿಯವರು ನೋಡಿ, ಶನಿ ಗ್ರಹದ ಒಂದು ಸ್ಟೋನ್ ಆಗಿರ್ಬೋದು ಅಥವಾ ರಾಹುವಿನ ಸ್ಟೋನ್ ಅನ್ನ ನೀವು ಇಟ್ಕೊಂಡಿದ್ದೆ ಆದಲ್ಲಿ ಸಿಕ್ಕಾಪಟ್ಟೆ ಪಾಸಿಟಿವ್ ಇರುತ್ತೆ. ರಾಹುವಿನ ಒಂದು ಸ್ಟೋನ್ ಅನ್ನ ನಿಮ್ಮ ಒಂದು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ್ದೆ ಆದಲ್ಲಿ ಸಿಕ್ಕಾಪಟ್ಟೆ ಯೋಗವನ್ನ ನೋಡ್ತೀರಾ. ಮತ್ತೆ ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳು ಸರಾಗವಾಗಿ ಆಗ್ತಾ ಹೋಗ್ತವೆ. ಹಾಗಾಗಿ ರಾಹುವನ್ನ ಅತಿ ಹೆಚ್ಚು ನೀವು ಬೇಡ್ಕೊಳ್ಳಿ. ಹಾಗೆ ರಾಹು ಕಾಲವನ್ನ ಕೂಡ ನೀವು ಆಕ್ಟಿವೇಟ್ ಮಾಡ್ಕೊಳ್ಳೋದ್ರಿಂದ ಕುಂಭ ರಾಶಿಯವರಿಗೆ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.